ಫೆಬ್ರವರಿ ಒಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಆಚರಣೆ. ಇಂದು ಕನ್ನಡ ಸಂಸ್ಕೃತಿ ಇಲಾಖೆ ನಿರ್ದೇಶಕರ ಜೊತೆ ಜಯಂತ್ಯೋತ್ಸವದ ಪೂರ್ವಸಿದ್ಧತೆ ಸಭೆ ನಡೆಯಿತು. ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ರಾಜ್ಯಾಧ್ಯಕ್ಷರಾದ ಸಿ ನಂಜಪ್ಪ, ಪ್ರಧಾನ ಕಾರ್ಯದರ್ಶಿ ಬಿಆರ್ ಪ್ರಕಾಶ್, ಸಮಾಜದ ಮುಖಂಡರು ಜಿಡಿ ಗೋಪಾಲ್, ಮಡಿವಾಳ ಕ್ಷೇಮಾಭಿವೃದ್ಧಿ ಸಂಘದ ಮಾಜಿ ಅಧ್ಯಕ್ಷರು ವೆಂಕಟರಮಣಪ್ಪ, ಮಡಿವಾಳ ಕ್ಷೇಮಾಭಿವೃದ್ಧಿ ಸಂಘ ಚಾಮರಾಜಪೇಟೆ ರಂಗಸ್ವಾಮಿ, ಬೆಂಗಳೂರು ವಿಭಾಗೀಯ ಕಾರ್ಯದರ್ಶಿ ಸೋಮಶೇಖರ್, ಮಡಿವಾಳ ಕಡಕ ಪತ್ರಿಕೆ ಸಂಪಾದಕರಾದ ಚಂದ್ರಶೇಖರ್, ಮಡಿವಾಳ ಸಂಘದ ಖಜಾಂಚಿ ಮಂಜು, ಸಂಘದ ಮುಖಂಡರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಲಿದ್ದಾರೆ. ವಿವಿಧ ಕಲಾ ತಂಡಗಳು, ಸಾಂಸ್ಕೃತಿಕ ಕಲಾಮೇಳ ಭಾಗವಹಿಸಲಿದೆ.
ಈ ದಿವಸ ಕನ್ನಡ ಸಂಸ್ಕೃತಿ ಇಲಾಖೆಯವರು ಮಡಿವಾಳರ ಮಾಚಿದೇವರ ಜಯಂತಿ ಒಂದನೇ ತಾರೀಕು ನಡೆಯೋದಕ್ಕೆ ಪೂರ್ವಭಾವಿ ಸಭೆ ಕರೆದಿದ್ದರು. ಆ ಸಭೆಯಲ್ಲಿ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಎಲ್ಲ ಎಲ್ಲ ಸದಸ್ಯರು ಭಾಗವಹಿಸಿ ಅದ್ರ ಬಗ್ಗೆ ಏನೇನು ನಡೆಸಬೇಕು ಅಂತ ಮಾ ಮತ್ತು ಕನ್ನಡ ಸಂಸ್ಕೃತಿ ಎಲ್ಲ ಜೊತೆ ಚರ್ಚೆ ಮಾಡಿ ಒಂದು ಪೂರ್ವಭಾವಿ ಸಭೆ ಮಾಡಿರ್ತೇವೆ. ಒಂದನೇ ತಾರೀಕು ಇಡೀ ರಾ ಇಡೀ ಬೆಂಗಳೂರಿನ ಎಲ್ಲ ಮಡಿವಾಳರು ಈ ಮಾಚಿದೇವರ ಜಯಂತಿಗೆ ಬರಬೇಕು ಅಂತ ಎಲ್ಲರಿಗೂ ನಿಮ್ಮ ಮೂಲಕ ಆಹ್ವಾನ ಮಾಡ್ತೀವಿ ನೀಡ್ತಾ ಇದ್ದೇವೆ. ರವೀಂದ್ರ ಏನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದನೇ ತಾರೀಕು ಸಂಜೆ ಐದುವರೆಗೆ ಮಾಚಿದೇವರ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೀರಿ. ಆದ್ದರಿಂದ ತಾವುಗಳು ಎಲ್ಲ ಮಡಿವಾಳರು ಈ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀವಿ.
ಆ ಕಾರ್ಯಕ್ರಮದಲ್ಲಿ ಏನಾದ್ರು ತಮ್ಮ ಬೇಡಿಕೆ ಏನಾದ್ರು ಇದೆಯಾ ಸರ್?
ಅದು ನಾವು ಬೇಡಿಕೆಗಳು ಬೇರೆ ಟೈಮಲ್ಲಿ, ಇವತ್ತು ಅವತ್ತು ಪ್ಯೂರ್ಲಿ ನಾವು ಜಯಂತಿ ಮಾಡ್ತಾ ಇರೋದ್ರಿಂದ ಮಾಚಿದೇವರ ಬಗ್ಗೆನೇ ನಾವು ಯೋಚನೆ ಮಾಡೋದು. ಮಾಚಿದೇವರ ವಚನಗಳಾಗಲಿ, ಮಾಚಿದೇವರ ಆಗುಹೋಗುಗಳು, ಅವರ ಕಾಲಜ್ಞಾನದ ಏನೇನಿದೆ ಅದನ್ನು ಮಾತ್ರ ನಾವು ಜ್ಞಾನ ಮಾಡ್ತೀವಿ. ಅದರಿಂದ
ಜನಪ್ರತಿನಿಧಿಗಳು ಯಾರು ಬರ್ತಾರೆ ಮತ್ತೆ ಯಾರಿಗೆ?
ಏನು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಮಾಮೂಲಿ ಬರಲೇ ಬರ್ತಾರೆ. ಕಳೆದ ಸಾಲ ಬಂದಿದ್ದರು, ಈ ಸಾಲೇನೂ ಬರ್ತಾರೆ.